H R Suresh Gowda Ramanjanappa Hennur ನಿರ್ಮಾಣ ಸಂಸ್ಥೆಯಲ್ಲಿ ಮೂಡಿ ಬರುತ್ತಿರುವ ಕಾದಲ್ ಚಿತ್ರ ತಂಡದಿಂದ ಇಂದು ಮೊದಲ ಹಾಡಿನ ಟೀಸರ್ ಲಾಂಚ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ನಿರ್ಮಾಪಕರಾದ ಎಚ್ ಆರ್ ಸುರೇಶ್ ಗೌಡರವರು ಬಟನ್ ಪ್ರೆಸ್ ಮಾಡುವುದರ ಮೂಲಕ ಸಿಪ್ ಬೈ ಸಿಪ್ ಎಂಬ ಹಾಡಿನ ಟೀಸರ್ ಬಿಡುಗಡೆ ಮಾಡಿದ್ದು ಈಗಾಗಲೇ ಯೂಟ್ಯೂಬ್ನಲ್ಲಿ ಸದ್ದು ಮಾಡುತ್ತಿದೆ. ಆಗಸ್ಟ್ನಲ್ಲಿ ಸಿಪ್ ಬೈ ಸಿಪ್ ಹಾಡು ಕೂಡ ಜನರ ಮುಂದೆ ಬರಲಿದೆ ಎಂದು ಚಿತ್ರತಂಡ ತಿಳಿಸಿದೆ.
ನನ್ನ ಹೆಸರು ಎಚ್ ಆರ್ ಸುರೇಶ್ ಗೌಡ ಹೆಣ್ಣೂರು. ಕಾದಲ್ ಫಿಲಮ್ ಮೂವಿ ಮಾಡ್ತಾಯಿದ್ದೀರಿ. ನಮ್ಮ ಡೈರೆಕ್ಟ್ರು ವಿಜಯಪ್ರಿಯ ಅಂದ್ಬಿಟ್ಟು. ಈಗ ಸಾಂಗ್ ಒಂದು ಆಲ್ಬಮ್ ಸಾಂಗ್ ಒಂದು ಪಬ್ ಸಾಂಗ್ ಒಂದು ಲಾಂಚ್ ಮಾಡಿದ್ದೀರಿ. ಇನ್ನು ಮಿಕ್ಕಿದೆಲ್ಲ ನಮ್ಮ ಡೈರೆಕ್ಟ್ರು ಮಾತಾಡ್ತಾರೆ.
ನನ್ನ ಹೆಸರು ವಿಜಯಪ್ರಿಯ ಅಂತ. ಆ, ನಾವು ಕಾದಲ್ ಚಿತ್ರದ ಮೂವಿ ಡೆಬ್ಯೂ ಡೈರೆಕ್ಟ್ರು. ಆಲ್ಮೋಸ್ಟ್ ನಿಮ್ಗೆ ಆಲ್ರೆಡಿ ಗೊ ಗೊತ್ತಿದೆ ಅನಿಸುತ್ತೆ. ಈಗ ಆಲ್ರೆಡಿ ಒಂದು ವರ್ಷದ ಹಿಂದೆ ಇದೆಲ್ಲ ಮುಹೂರ್ತ ಎಲ್ಲ ಆಗಿತ್ತು. ಈಗ ಸಾಂಗ್ಸ್ದೆಲ್ಲ ನಾವು ಒಂದು ಪ್ರೊಮೋ ಈಗ ರಿಲೀಸ್ ಮಾಡಿದ್ದೀವಿ. ಇದೊಂದು ಪಾರ್ಟಿ ಸಾಂಗು. ಈಗ ಆಲ್ರೆಡಿ ನೀವು ತ್ರೀ ಪೆಗ್ಗು ಅಥವಾ ಟೆಕಿಲಾ ಇವೆಲ್ಲನೂ ಕೂಡ ಕೇಳಿದ್ದೀರಾ. ಅದೇ ಥರ ಸಿಪ್ ಬೈ ಸಿಪ್ ಅನ್ನೋದು ಯೂನಿವರ್ಸಲ್ ವರ್ಡ್ ಇಟ್ಕೊಂಡು ಆ ಒಂದು ಸಾಂಗ್ನ ನಾವು ಕಾದಲ್ ಚಿತ್ರದಲ್ಲಿ ಬಳಸಿದ್ದೀವಿ. ಅದ್ರದ್ದೊಂದು ಇವತ್ತು ಪ್ರೊಮೋ ರಿಲೀಸ್ ಆಗಿದೆ. ನೀವು ಆಲ್ರೆಡಿ ಎಲ್ಲ ನೋಡಿದ್ದೀರಾ. ನೀವೇ ಅದು ನಿಮ್ಮ ಅನಿಸಿಕೆಗಳನ್ನು ನೀವು ಹಂಚ್ಕೊಳ್ಬೇಕು ಇದರಲ್ಲಿ. ಜೊತೆಗೆ ಇದ್ರದ್ದು ಹಾಡು ಕೂಡ ನಾವು ಇದೇ ಆಗಸ್ಟ್ ತಿಂಗಳಲ್ಲಿ ಕೂಡ ಗಣಪತಿ ಹಬ್ಬ ಅಷ್ಟೊಡೆ ನಾವು ಫುಲ್ ಸಾಂಗ್ಸ್ನ ರಿವೀಲ್ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ. ಅದೇ ತ್ರೀ ಪೆಗ್ಗು ಮತ್ತು ಚಾಕ್ಲೇಟ್ ಗರ್ಲು ಮತ್ತು ಕ್ಯಾಂಟೀನ್ ಕೆಡಿ ಇವೆಲ್ಲ ಮಾಡಿದಂಥ ಕೊರಿಯೋಗ್ರಫರು ಸುಹಾಸ್ ಅಮೀನ್ ಅಂತ ಇದಕ್ಕೆ ನೃತ್ಯ ನಿರ್ದೇಶಕರಾಗಿದ್ದಾರೆ. ಇತನ್ ಹಾಸನ್ ಅಂತ ಅಂದ್ಬಿಟ್ಟು ಅದ್ಭುತವಾಗಿ ಮ್ಯೂಸಿಕ್ಸ್ನ ಕೊಟ್ಟಿದ್ದಾರೆ. ಏಳು ಟ್ಯೂನ್ ಅದ್ಭುತವಾಗಿ ಬಂದಿದೆ. ಏಳು ಮಲೆ ನಿರ್ದೇಶಕರಾದಂಥ ಪುನೀತ್ ರಂಗಸ್ವಾಮಿಯವರು ಸಂಭಾಷಣೆ ಮತ್ತು ಮೂರು ಸಾಂಗ್ಸ್ ಅವರು ಇದಕ್ಕೆ ಬರೀತಿದ್ದಾರೆ. ಭರ್ಜರಿ ಚೇತನ್ ಸಾರು ಮತ್ತು ಇದಕ್ಕೆ ಗೌರಿ ಸೂತ ಇವರೆಲ್ಲರೂ ಕೂಡ ಲಿರಿಕ್ಸ್ ಇದಕ್ಕೆ ತುಂಬ ಇದು ಬರೆದಿದ್ದಾರೆ. ಅದ್ಭುತವಾಗಿ ಕಾದಲ್ ಚಿತ್ರ ಕನ್ನಡದ ಒಂದು ಒಂದು ಒಳ್ಳೆ ಲವ್ ಸ್ಟೋರಿಯಾಗಿ ಮೂಡಿ ಬರುತ್ತೆ.
ಶೂಟಿಂಗ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ?
ಸೊ ಶೂಟಿಂಗ್ ಈಗ ನಾವು ಐದು ಆರಕ್ಕೆ ಸಾಂಗ್ಸ್ಗೆ ಹೋಗ್ತಾ ಇದ್ದೀವಿ. ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ ಆಗಿ ಇದು ಮಾಡ್ತಾ ಹೋದ್ವಿ. ನೆಕ್ಸ್ಟು ಹೀರೋ ಹೀರೋಯಿನ್ನ ರಿವೀಲ್ ಮಾಡೋದು ಒಂದು ಕೂಡ ನಾವು ನೆಕ್ಸ್ಟು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಅದು ದೊಡ್ಡದಾಗೆ ಅದು ಕೂಡ ನೆಕ್ಸ್ಟ್ ಹೋಗ್ತೀವಿ.
ಅಂದರೆ ಇನ್ನೂ ಹೀರೋ ಹೀರೋಯಿನ್ದು ಸೆಲೆಕ್ಟ್ ಆಗ ಓಕೆ
ಇಲ್ಲ ಇಲ್ಲ ಎಲ್ಲ ರೆಡಿ ಇದೆ. ಬಟ್ ಅದೊಂದು ಸಸ್ಪೆನ್ಸ್ ಇದೆ. ಅದು ನಾವು ರಿವೀಲ್ ಮಾಡ್ತೀವಿ ಯಾರು ಅಂತ ಅಂದ್ಬಿಟ್ಟು ಅಂತ.
ಓಕೆ ಓಕೆ
ಅದು ಒಂದು ಸಾಂಗ್ಸ್ ಮುಖಾಂತರನೇ ರಿವೀಲ್ ಮಾಡ್ತೀವಿ ಅವ್ರನ್ನ ರಿವೀಲ್ ಮಾಡ್ತೀವಿ.
ಓಕೆ ಶೂಟಿಂಗ್ ಇಲ್ಲೇನಾ ಔಟ್ ಆಫ್ ಕಂಟ್ರಿ?
ಕರ್ನಾಟಕದಲ್ಲೇ ನಡೆಯೋದು. ಬ್ಯಾಂಗ್ಳೂರ್ ಮತ್ತು ನಾರ್ತ್ ಕರ್ನಾಟಕದಲ್ಲಿ ಪ್ಲ್ಯಾನಿಂಗ್ ಇದೆ.
Okay ಸರ್, ನಿಮ್ಮ ಮೂವಿಗೆ ಕಾದಲ್ ಅಂತಾನೆ ಹೆಸರು ಇಡೋಕ್ಕೆ ಕಾರಣ ಏನು?
ಇಲ್ಲೇ ನಡೆಯುತ್ತೆ. ಆ, ಕಾದಲ್ ಅಂತ ಯಾಕೆ ಇಟ್ಟಿದ್ದೀನಿ ಅಂದರೆ ನೀವು ಸಿನಿಮಾ ನೋಡಿದಾಗಲೇ ಗೊತ್ತಾಗುತ್ತೆ ಯಾಕೆ ಕಾದಲ್ ಇಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಅಂತ. ಬಟ್ ಕಾದಲ್ ಅನ್ನೋದು ಪ್ರೀತಿ, ಎಲ್ಲರಿಗೂ ಗೊತ್ತಿರೋದೆ. ಬಟ್ ಸುಮಾರು ಜನ ತಿಳ್ಕೊತಾರೆ ಕಾದಲ್ ಅಂದ್ರೆ ತಮಿಳು ವರ್ಡ್ ಅಲ್ವಾ, ನಂಗೆ ಎಷ್ಟೋ ಜನ ಕೇಳ್ತಾರೆ ಕಾದಲ್ ಅಂದರೆ ತಮಿಳು ಅಂತ ಅಂದ್ಕೊಳ್ತಾರೆ.
ಎಸ್.
ಇಲ್ಲ, ಕಾದಲ್ ಅಂದರೆ ಅಪ್ಪಟ ಕನ್ನಡ ವರ್ಡು. ಅದಕ್ಕಾದಂಥ ದಾಖಲಾತಿಗಳು ಕೂಡ ನಮ್ಮ ಹತ್ರ ಇದೆ. ಆ ಒಂದು ಸಂವಾದದಲ್ಲಿ ಕೂಡ doctor V Nagendra Prasad sir ಕೂಡ ಹೇಳ್ತಾರೆ ಕಾದಲ್ಲು ಸೊಲ್ಲು ಅನ್ನೋದೆಲ್ಲ ಕನ್ನಡ ಪದನೇ ಅಂತ. ಅದೇ ಥರ ನಾವೆಲ್ಲ ಒಂದು ಕನ್ನಡ ನಿಘಂಟಲ್ಲೆಲ್ಲ ಹುಡುಕಿ ಎಲ್ಲ ಮಾಡಿದಾಗ ಕಾದಲ್ ಅನ್ನೋದು ನಮ್ಮ ಅಪ್ಪಟ ಕನ್ನಡ ಪದ ಆಗಿ ಬಂದಿದೆ. ಅದನ್ನು ಎತ್ತಿ ತೋರ್ಸೋದಕ್ಕೆ ಸಲುವಾಗಿ ಕೆಲವರು ದೊಡ್ಡವರೆಲ್ಲ ಮಾಡಿದ್ದಾರೆ. ನಂದೊಂದು ಸಣ್ಣ ಪ್ರಯತ್ನ, ನಾನು ಕಾದಲ್ ಅಂತ ಇಟ್ಟಿದ್ದೀನಿ. ಬಟ್ ಯಾಕೆ ಕಾದಲ್ ಇಟ್ಟಿದ್ದೀನಿ ಅನ್ನೋದು ಸಿನಿಮಾ ನೋಡಿದಾಗಲೇ ಗೊತ್ತಾಗುತ್ತೆ.
ಓಕೆ, ಮೂವಿಲಿ ಹೊಸ ಹೀರೋನೋ ಅಥವಾ ಹೊಸ ಹೀರೋ ಬರ್ತಾ ಇದ್ರ ಅಥವಾ ಈಗ ಪ್ರೆಸೆಂಟ್ ಇರೋ ಅಂತ ಹೀರೋ ಹೀರೋಯಿನ್?
ಇಲ್ಲ, ಅದು ಅದೆಲ್ಲ ನಾನು ನೆಕ್ಸ್ಟು ರಿವೀಲ್ ಆಗುತ್ತೆ. ಒಂದು ಸಾಂಗ್ಸ್ ಮುಖಾಂತರನೇ ಅವ್ರು ರಿವೀಲ್ ಆಗ್ತಾರೆ.
ಸರ್, ಇದು ಬರೀ ನಮ್ಮ ಕರ್ನಾಟಕದಲ್ಲ ಫಿಲಿಮು ಇಲ್ಲಾಂದರೆ ಬೇರೆ ಲ್ಯಾಂಗ್ವೇಜಲ್ಲೂ ಮಾಡ್ತೀರಾ?
ಆ, ಈಗ ಸದ್ಯಕ್ಕೆ ನಾವು ಕರ್ನಾಟಕದಲ್ಲಿ ಮಾತ್ರ ಪ್ಲ್ಯಾನಿಂಗ್, ಕನ್ನಡದಲ್ಲಿ ಮಾತ್ರ ಪ್ಲ್ಯಾನಿಂಗ್ ಇರೋದು. ನೆಕ್ಸ್ಟು ಏನಾರು ಆ, ಎಲ್ಲ ಬಂದರೆ ಆ ಕಡೆಯಿಂದೆಲ್ಲ ಬಂದರೆ ತೆಲುಗು ಆ ಕಡೆ ಎಲ್ಲ ಪ್ಲ್ಯಾನಲ್ಲಿ ಇರುತ್ತೆ.
ಸರ್, ಈ ಮೂವಿ ಬಂದು ಎಂಟರ್ಟೈನ್ಮೆಂಟ್ ಮೂವಿನ ಅಥವಾ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡೋ ಅಂತ ಮೂವಿನ?
ಇದರಲ್ಲಿ ಯಾವುದೇ ಥರದ ಒಂದು ಸಿಂಗಲ್ ಇದ್ರೂ ಕೂಡ ಯಾವುದೇ ಥರದ್ದು ಕೂಡ ಮಚ್ಚು ಲಾಂಗು ಆ ಥರದ್ದು ಯಾವುದೂ ಇಲ್ಲ.
ಓಕೆ ಓಕೆ.
ಪ್ಯೂರ್ ಲವ್ ಸ್ಟೋರಿ ಇದೆ. ಕುಟುಂಬ ಸಮೇತರಾಗಿ ಕಾಲೇಜ್ ಹುಡುಗರಾಗ್ಬೋದು, ಎಲ್ಲ ಪ್ರತಿಯೊಬ್ಬರು ಕೂಡ ಒಂದು ಮಗುತನದಿಂದ ಹಿಡಿದು ಅರವತ್ತೈದು ಎಪ್ಪತ್ತು ಎಂಬತ್ತು ವರ್ಷದ ಆ, ವಯಸ್ಸಾಗಿರೋವರೆಗೂ ಕೂಡ ಕು- ಕುತ್ಕೊಂಡು ಆರಾಮಾಗಿ ಎಂಟರ್ಟೈನ್ಮೆಂಟ್ ಆಗಿ ಒಂದು ಒಳ್ಳೆ ಲವ್ ಸ್ಟೋರಿನ ನೋಡ್ಬೋದು.
ಏನಾದರೂ ಮೆಸೇಜ್ ಇದೆಯಾ ಸರ್ ಯಂಗ್ ಯೂತ್ಸ್ಗೆ? ಆ ಥರ ಏನಾದ್ರು ಹೊಸದಾಗಿ ಮೆಸೇಜ್ ಕೊಡೋ ಅಂತ ಮೂವಿನ?
ಇದು ಮೆಸೇಜ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಎಂಟರ್ಟೈನ್ಮೆಂಟ್ ಆಗಿ ಇರುತ್ತೆ ಮೇಡಮ್.
ಓಕೆ.
ಮೆಸೇಜು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಏನು ಮೆಸೇಜ್ ಅಂತ. ಬಟ್ ಒಳ್ಳೆ ಎಂಟರ್ಟೈನ್ಮೆಂಟಲ್ಲಿ ಸಿಗುತ್ತೆ. ಒಳ್ಳೆ ಮ್ಯೂಸಿಕ್ ಅಂತೂ ತುಂಬ ಅದ್ಭುತವಾಗಿದೆ. ಒಳ್ಳೆ ಹಾಡುಗಳಂತೂ ಎಲ್ಲರಿಗೂ ಕೂಡ ಒಂದು ರಸದೌತಣ ಆಗುತ್ತೆ.
ಯಾವಾಗ ಬರ್ಬೋದು ಸರ್ ಫಿಲಮ್?
ಆ, ಸದ್ಯದಲ್ಲೇ ಪ್ಲ್ಯಾನ್ ಹೇಳ್ತೀವಿ, ಅದನ್ನ ನೆಕ್ಸ್ಟ್ ಅಪ್ಡೇಟ್ ಕೊಡ್ತೀವಿ.
ಎಷ್ಟು ಬಜೆಟ್ನಲ್ಲಿ ತಯಾರಾಗ್ತಾ ಇದೆ?
ಬಾಕಿ
ಬಡ್ಜೆಟ್ ಎಲ್ಲ ಆಮೇಲೆ ರಿವೀಲ್ ಆಗುತ್ತೆ ಸರ್, ಈಗ ಸದ್ಯಕ್ಕೆ ಬೇಡ ಎಲ್ಲ ಬಡ್ಜೆಟ್.
ಸರ್ ಪೇಜ್
ಸರ್, ಆರ್ಟಿಸ್ಟ್ಗಳೆಲ್ಲ ಇಲ್ಲಿರೋರೇನಾ, ಆಚೆ ಇದ್ದವರು ಬರ್ತಾರ?
ಇಲ್ಲ ಇಲ್ಲ, ಎಲ್ಲ ಕನ್ನಡದಲ್ಲಿ ಇರೋರೆ.
ಕನ್ನಡದವರು
ಆ, ಹೊರಗಡೆ ಯಾರನ್ನೂ ಕೂಡ ನಾವು ಇದು ಮಾಡ್ತಾ ಇಲ್ಲ, ಎಲ್ಲ ಕನ್ನಡದಲ್ಲಿ ಇರೋರನ್ನೇ ನಾವು ತಗೋತಾ ಇರೋದು.
ಇಲ್ಲ, ಹೇಳೋಕ್ಕಾಗಲ್ಲ, ಹೊರಗಡೆ ಇರೋ ಒಂದಿಬ್ಬರು ಇದ್ದರೆ ನೋಡೋಕ್ಕಾಗಲ್ಲ.
ಆಯ್ತಾ? ಅದೇ ಅಕಸ್ಮಾತ್ ಬಂದರೆ ಆ ಟೈಮ್ಗೆ ಬರ್ಬೋದು, ಬಟ್
ಡಿಮ್ಯಾಂಡ್
ಕಲಾವಿದ್ರಂದ್ರೆ ಯಾರು ಹೊರಗಡೆ ಇಲ್ಲ ಅಂತಿಲ್ಲ, ಕಲಾವಿದ ಅಂದರೆ ಕಲಾವಿದರೆ ಯಾರೇ ಆಗಲಿ ನಮಗೆ ನಮ್ಮ ಫಿಲಮ್ ತಕ್ಕಾದ ಕಲಾವಿದ್ರನ್ನ ಕರ್ಕೊತೀವಿ.
ಯಾರೂ ಇಲ್ಲ. ಬಟ್ ಈಗ ಸರ್
ಒನ್ ಪರ್ಸೆಂಟಿನ ಅಲ್ಲಿ ಇಲ್ಲಿರೋರೇನೋ ಅವರು ಆಸೆ ಇರ್ತದಲ್ಲ ಕರ್ನಾಟಕಕ್ಕೆ ಬಂದು ಮಾಡಬೇಕು ಅಂದ್ಬಿಟ್ಟು, ಆ ಥರ ಇರೋರ್ಗೆ ಒಂದು ಚಾನ್ಸ್ ಕೊಡೋಣ ಅಂದ್ಬಿಟ್ಟು. ಇವಾಗ ನಮ್ಮವರೆಲ್ಲ ಬೇರೆ ಕಡೆ ಹೋಗ್ತಾರೆ, ಅವ್ರ ಕಡೆ ನಮ್ಮ ಕಡೆ ಬರ್ತೀರಂದ್ರೆ ಚಾನ್ಸ್ ಕೊಡ್ಬೋದಲ್ಲ, ಒಳ್ಳೇದಲ್ಲ ಅದು.
ಸರ್, ನೀವೇನಾದ್ರು ಪಾತ್ರ ಮಾಡ್ತಾ ಇದ್ದೀರಾ ಸರ್?
ಏನಿಲ್ಲ ಏನಿಲ್ಲ ಪಾತ್ರ ಏನಿಲ್ಲ. ನಮ್ಮ ಡೈರೆಕ್ಟ್ರನ್ನು ಅವ್ರ ಫ್ಯಾಮಿಲಿ ಅವ್ರ ಮೇಡಮ್ ಅವರು ತುಂಬ ಕಷ್ಟ ಬಿದ್ದು ಅವ್ರ ಜೊತೆ ಯಾವಾಗೂ ಇರ್ತಾರೆ. ಅದನ್ನು ಈ ಟೈಮಲ್ಲಿ ಹೇಳಬೇಕು ಅಂದ್ಕೊಂಡೆ ಅಷ್ಟೇ. ಫಿಲಮ್ ಏನಿಲ್ಲ, ಡೈರೆಕ್ಟ್ರ್ ಯಾರ್ಯಾರನ್ನ ಎಲ್ಲೆಲ್ಲಿ ನಟನೆ ಮಾಡು ಅಂತಾರೆ ಮಾಡಬೇಕು ಅಷ್ಟೇ.
ಸಪೋರ್ಟ್ ಯಾವ ಥರ ಇದೆ?
ಇಲ್ಲ, ಅವ್ರ ಸಪೋರ್ಟ್ ತುಂಬಾ ಚೆನ್ನಾಗಿದೆ. ನೀವು ನೋಡ್ತಾ ಇದ್ರಲ್ಲ ಈಗೆಲ್ಲ ಯಾವ ಥರ ಅವ್ರು ಮಾಡ್ತಾರೆ. ಒಂದು ಸತಿ ಅವ್ರು ಮಾಡಬೇಕು ಅಂದ್ಕೊಂಡ್ರೆ ಅದು ಬೇರೆ ಲೆವೆಲಲ್ಲೇ ಇರುತ್ತೆ. ಆ ಹೊಸಬ್ರಿಗೆಲ್ಲ ಅವರು ತುಂಬ ಸಪೋರ್ಟ್ ಕೊಡ್ತಿದ್ದಾರೆ. ಹೊಸಬ್ರು ಬರಬೇಕು ಆ ಇಂಡಸ್ಟ್ರಿಗೆ, ಬೆಳಿಬೇಕು ಇಂಡಸ್ಟ್ರಿ ಅನ್ನೋದು ಅವ್ರ ಉದ್ದೇಶ. ಹಾಗಾಗಿ ಹೊಸಬ್ರಿಗೆ ಅವಕಾಶ ಕೊಟ್ಟು ಮಾಡ್ತಿದ್ದಾರೆ. ಅವರು ಈ ಕಥೆನೆಲ್ಲ ಒಂದಷ್ಟು ಜನ ಕೂತು ಕತೆ ಕೇಳಿ, ಸಾಂಗ್ಸ್ ಎಲ್ಲ ಕೇಳಿ ನಮಗೆ ಅವರು ತುಂಬ ಇಷ್ಟ ಆಗಿ ಈ ಸಿನಿಮಾ ಮಾಡೋದಕ್ಕೆ ಒಪ್ಕೊಂಡಿದ್ದು. ಆ, ಹಾಗಾಗಿ ಆ ಸಿನಿಮಾ ಒಂದು ಚೆನ್ನಾಗಿ ಹೋಗ್ತಿದೆ.
ಚಿತ್ರಕನ್ನಡ
ಮುಂದಿನ ದಿನಗಳಲ್ಲಿ ಏನಾರು ಅವ್ರನ್ನೂ ಮೂವಿಲಿ ಹಾಕೊಂಡು ಮಾಡೋ ಅಂಥದ್ದು ಇದೆಯಾ?
ಇಲ್ಲ, ಈಗ ನೆಕ್ಸ್ಟು ನೀವು ನೋಡ್ತೀರಾ ಸದ್ಯದಲ್ಲೇ ಅವರು ಒಂದು ಬಳಸ್ಕೊಳ್ಳೋದು ಒಂದು ಏನೋ ಇದೆ, ಅದು ಸರ್ಪ್ರೈಸ್ ಆಗಿರುತ್ತೆ ನಿಮಗೆ.
ಅಂತ ಹೆಣ್ಣೂರು ಸುರೇಶ್ ಗೌಡರು ಮಾಡ್ತಕ್ಕಂಥ ಕಾದಲ್ ಮೂವಿ ಚಿತ್ರ ಯಶಸ್ವಿಯಾಗಿ ಸಕ್ಸಸ್ ಆಗಲಿ ಅಂತೇಳಿ ನಾನು ನಮ್ಮ ಸ್ನೇಹಿತರ ಪರವಾಗಿ, ನಮ್ಮ ಎಲ್ಲರ ಪರವಾಗಿ ನಾನು ಶುಭ ಹಾರೈಸ್ತೀನಿ ಸರ್.
ನಿಮ್ಮ ಮೂವಿಗೆ ಕಾದಲ್ ಅಂತಾನೆ ಏನಕ್ಕೆ ಹೆಸರಿಟ್ಟಿದ್ದೀರಾ ಅದನ್ನ ಫಸ್ಟ್ ಹೇಳಿ.
ಮೇಡಮ್, ಕಾದಲ್ ಅಂತಂದ್ರೆ ಪ್ರೀತಿ ಅಂತ ನಿಮ್ಗೂ ಗೊತ್ತು, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಸೊ ಕಾದಲ್ ಅಂತಾನೆ ಏನಕ್ಕೆ ಇಟ್ಟಿದೀವಿ ಅಂತ ಆಲ್ರೆಡಿ ಡೈರೆಕ್ಟ್ರು ಹೇಳಿದ್ದಾರೆ. ಅದನ್ನ ಮೂವಿ ನೋಡಿದ ಮೇಲೆನೆ ಗೊತ್ತಾಗುತ್ತೆ ಕಾದಲ್ ಅಂತಂದ್ರೆ ಏನು, ಕಾದಲ್ ಅರ್ಥ ಏನು ಅನ್ನೋದು ಸಹ ಮೂವಿ ನೋಡಿದ ಮೇಲೆ ಗೊತ್ತಾಗುತ್ತೆ ಮೇಡಮ್.
ಇವಾಗ ಸಾಂಗ್ ರಿಲೀಸ್ ಮಾಡಿ
ಕಾದಲ್ ಅಂತ ಏನ್ ಅಕ್ಷರ ಇದೆ ಅಲ್ಲ, ಅದ್ರದ್ದು ಅರ್ಥ ಏನು ಅಂತಾನು ಫುಲ್ ರಿವೀಲು ಡೀಟೇಲ್ ಆಗಿ ನಾವು ಮೂವಿಲಿ ತೋರಿಸಿದೀವಿ ಅದನ್ನ.
ಮೇಡಮ್, ಐದು ಹದಿನೆಂಟಕ್ಕೆ ಯಾಕೆ ಪ್ರೋಮೋ ರಿಲೀಸ್ ಮಾಡಿದ್ರೆ?
ಡೈರೆಕ್ಟ್ರು ನಮ್ಮ ಹಸ್ಬೆಂಡ್ ಹೇಳ್ತಾರೆ ಅವರು.
ಲೈವ್ ಆಗಿರೋ ಹಸ್ಬೆಂಡ್.
ಇಲ್ಲ, ಐದು ಹದಿನೆಂಟಿಗೆ ಅಂತಲ್ಲ, ನಿಮಗೆಲ್ಲ ಗೊತ್ತು ಯಾವ ಟೈಮಲ್ಲಿ ಅದನ್ನು ಯೂಟ್ಯೂಬಲ್ಲಿ ಅದು ರಿವೀಲ್ ಮಾಡಬೇಕು ಅಂತ.
ರೀಚ್ ಆಗ್ಬೇಕು,
ಆ ಟೈಮಲ್ಲಿನೇ ಮಾಡಿದ್ದೀವಿ ಅಷ್ಟೇ. ಐದು ಹದಿನೆಂಟು ಅಂತ ಏನು ಶಾಸ್ತ್ರ ಗೀಸ್ತ್ರ ಅಂತ ಏನಿಲ್ಲ. ಬಟ್ ಆ ಟೈಮಲ್ಲಿ ಎಲ್ಲ ಯೂಟ್ಯೂಬಲ್ಲಿ ಹಾಕಿದ್ರೆ ಆ ಟೈಮಲ್ಲಿ ಎಲ್ಲ ಜನ ಹೋಗಿ ಬರ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ, ರೀಚ್ ಆಗುತ್ತೆ ಅನ್ನೋ ಸಲುವಾಗಿ ಆ ಟೈಮಲ್ಲಿ ಮಾಡಿರೋದು ಅಷ್ಟೇ.
ರೀಚ್ ಆಗುತ್ತೆ.
ಮೇಡಮ್, ಸಾಂಗ್ಸ್ ಇವಾಗ ರಿಲೀಸ್ ಮಾಡಿದ್ದೀರಾ, ಆ ಸಾಂಗ್ಸ್ ಬಗ್ಗೆ ಹೇಳ್ಬೇಕು ಅಂದರೆ ಆವಾಗಿಂದ ಹೇಳ್ತಾ ಇದ್ರು ಮೇಡಮ್ ಇದಕ್ಕೆ ತುಂಬ ಎಫೆಕ್ಟ್ ಹಾಕಿದ್ದಾರೆ ಅಂತ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಓಕೆ.
ಸರ್, ಪರ್ಟಿಕ್ಯುಲರ್ ಆಗಿ ನಮ್ದು ಇವಾಗ ನೀವು ನೋಡಿರೋದು ಜಸ್ಟ್ ಒಂದು ಕ್ಲಿಪ್ ಮಾತ್ರ. ಅದು ಸಿಪ್ ಬೈ ಸಿಪ್ ಅಂತ ಏನು ನೋಡಿದ್ರೆ ಅದು ಒಂದು ಕ್ಲಿಪ್ ಇದೆ. ಬಟ್ ಅದು ಡೀಟೇಲ್ ಆಗಿ ಆ ಮೂವಿಲಿ ಓವರ್ ಆಲ್ ಇರುವಂಥ ಸಾಂಗ್ಗಳು ಸಹ ತುಂಬಾ ಚೆನ್ನಾಗಿ ಬಂದಿದ್ದಾವೆ. ಒಂದೊಂದು ಸ ಒಂದೊಂದು ಸಾಂಗ್ ಸಹ ಒಂದೊಂದು ಇಷ್ಟನ್ನ ಕ್ರಿಯೇಟ್ ಮಾಡ್ಬೋದು ಅಂತ ನಾನು ಅನ್ಕೊಂಡ್ ನನ್ನ ಪರ್ಸನಲ್ ಒಪಿನಿಯನ್ ಆಗಿ.
ಅಂದರೆ ನೀವು ಅಂದರೆ ನೀವು ಸ್ಟಾರ್ಟಿಂಗೇನೆ ಸಿಪ್ ಬೈ ಸಿಪ್ ಅಂತಲೇ ತೊಗೊಂಡಿದ್ದೀರಾ, ರಿಲೀಸ್ ಮಾಡಿದ್ದೀರಾ, ಇದರ ಉದ್ದೇಶ?
ಹಾಂ ಸರ್, ಇದ್ರ ಉದ್ದೇಶ ಅಂತ ಪರ್ಟಿಕ್ಯುಲರ್ ಆಗಿ ಏನಿಲ್ಲ ಸರ್. ಬಟ್ ನಾವು ಜನರಿಗೆ ಹೇಗೆ ರೀಚ್ ಮಾಡ್ತೀವಿ, ಇವಾಗಿನ ಟ್ರೆಂಡಿಂಗ್ ಏನಿದೆ, ಇವಾಗಿನ ಜನ್ರೇಷನಲ್ಲಿ ಯಾವ ಥರ ಅಕ್ಸೆಪ್ಟ್ ಮಾಡ್ತಾರೆ, ಅದಕ್ಕೋಸ್ಕರ ಅದು ಸಿಪ್ ಬೈ ಸಿಪ್ ಅಂತ ಒಂದೇ ಒಂದು ಮಾತ್ರ ನಾವು ಕೊಟ್ಟಿದ್ದೀವಿ ಸರ್ ಅಷ್ಟೇ.